Patients are coming in wheel, ನಡ್ಕೊಂಡು ಹೋಗ್ತಾರೆ, ಕುಂಟ್ಕೊಂಡು ಬರ್ತಾರೆ, ನಡ್ಕೊಂಡು ಹೋಗ್ತಾರೆ.
ವೀಲ್ ಚೇರ್ಲ ಹಾಂ ಹಾಂ.
That is that.
ಸ್ನೇಹಿತರೆ ನಮಸ್ಕಾರ. ನಮ್ಮ ಜೊತೆಗಿದ್ದಾರೆ ಮೇಡಮ್ ಸಬೀನಾ ಮೇರಿ ಅಂತ.
Yes sir, ನಾನು ಸಬೀನಾ ಮೇರಿ ಆರ್, ಬ್ರೈಟ್ ಫ್ಯೂಚರ್ ಇಂಗ್ಲೀಷ್ ಸ್ಕೂಲಲ್ಲಿ ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ ಸರ್. ಆಮೇಲೆ ನಾನು ಡಾನ್ಸಸ್ ಮಾಡ್ತಾಯಿದ್ದೆ, ಕೊರಿಯೋಗ್ರಫಿ ಸಣ್ಣ ಮಕ್ಕಳಿಗೆ from when I am five years old ಅವಾಗಿಂದನೂ ಕಲಿಸ್ತಾ ಇದ್ದೀನಿ.
ಓ
ಹಾಗಾಗಿ ಟೀಚಿಂಗ್ ಮಾಡೋಕ್ಕಾಗ್ತಿರ್ಲಿಲ್ಲ, ನಿಲ್ಲಕ್ಕೆ ಲಾಂಗ್ ಅವರ್ಸು ಪ್ರಾಬ್ಲಮ್ ಆಗೋದು, ತುಂಬ ಇದಾಗೋದು. I want to be active always, ಅದರಲ್ಲೂ ನಾನು ಹೋಗ್ತಾ ಇದ್ದೆ. But I met doctor and specially orthopedist, orthopedic doctor I met. What he told, okay ಈಗ ಇಂಜೆಕ್ಷನ್ಸ್ ಕೊಡ್ತೇವೆ ಮತ್ತು ಮಾತ್ರೆ ಕೊಡ್ತೇವೆ, ಈಗ ಸದ್ಯಕ್ಕೆ ಅದರಲ್ಲೇ ನೀವು ಕಂಟಿನ್ಯೂ ಮಾಡಬೇಕು. Later on after after fifty to fifty three ಅಂದರೆ later on in at the age of fifty eight you have to undergo for a surgery ಅಂತ ಹೇಳಿದರು. ನಾನು ಅಂದೆ ಸರ್ ಇರಲಿ, ಅದನ್ನು ಪೋಸ್ಟ್ಪೋನ್ ಮಾಡಿ ಸದ್ಯಕ್ಕೆ ನಾನು ಮಾತ್ರೆ ತೊಗೊಳ್ತೀನಿ ಅಂತ. But when I got your introduction in YouTube ಮತ್ತು ಇನ್ಸ್ಟಾ ಅದರಲ್ಲೆಲ್ಲ ಸಿಕ್ಕಿದಾಗ ಭಾಳ ತುಂಬ ಚೆಕ್ ಮಾಡಿದ್ವಿ sir. My sister Jaimary, she studied all the background, what wherever you studied in Canada something, everything she studied. ಆಮೇಲೆ ನಾನು ತುಂಬ ಫಾಲೋ ಮಾಡಿದೆ ಸರ್. ಫಾಲೋ ಮಾಡಿದಾಗ really it's a miracle. Okay, God come can't come directly here, so is introducing persons like you.
no ma'am, no ma'am, no no actually
That's the really thing, and really it is cured sir, fully cured.
ಹ್ಞೂ okay.
Now I can walk, I can dance with my children, I can teach for long hours, I can continue my service sir. ಇನ್ನೂ ಕಂಟಿನ್ಯೂ ಮಾಡ್ಬೋದು ನನ್ನ ಸರ್ವೀಸು. ಆಮೇಲೆ I can teach, specially ನನಗೆ ಟೀಚಿಂಗ್ ಫೀಲ್ಡ್ ಅಂದರೆ ಭಾಳ ಇಷ್ಟ, ಹಾಗಾಗಿ ಎಸ್ ಸರ್.
ಮೇಡಮ್, ಈ ಮಂಡಿ ನೋವು ಎಷ್ಟು ವರ್ಷದಿಂದ ಬಂತು ಮೇಡಮ್ ನಿಮಗೆ?
ನಮಗೆ ಆ್ಯಕ್ಚುಲಿ ಟೂ ಇಯರ್ಸಿಂದ ಇದೆ ಸರ್.
ಟೂ ಇಯರ್ಸಿಂದ.
ಆ ಟೂ ಇಯರ್ಸಿಂದ ಇದೆ.
ಓಕೆ.
ಹಾಗೆ ಕುಂಟ್ಕೊಂಡು ಕುಂಟ್ಕೊಂಡು ನಡೀತಾ ಇದ್ದೆ, ನೀ ಪ್ಯಾಡೆಲ್ಲ ಹಾಕ್ಕೊತಾ ಇದ್ದೆ, ತುಂಬ ಸಫರ್.
ಓ, ಕುಂಟ್ ಕುಂಟ್ತಾ ಇದ್ರಾ? ಲೈಕ್ ಸ್ಪ್ರಿಂಟ್? ಹಾಂ ಹಾಂ, ಸ್ಪ್ರಿಂಟಿಂಗ್ ಸ್ವಲ್ಪ ಲೈಟಾಗಿ.
ಕುಂಟ ಅಂದರೆ ಸ್ವಲ್ಪ ಹಂಗೆ ಎಲ್ಲರ ಥರ ಎಲ್ಲರ ಥರನೂ ಆಗ್ತಿರ್ಲಿಲ್ಲ.
ಹಾಂ ಹಾಂ,
ಬಟ್ ಈಗ ಜಸ್ಟ್ ಒಂದು ಟೂ ವೀಕ್ಸಿಂದ ಹೆವಿ ಆಗಿಬಿಡ್ತು ಸರ್ ನನಗೆ.
ಓಕೆ.
ಸೊ ಕೂತು ಎದ್ದೊಳಕ್ಕೂ ಆಗ್ತಿಲ್ಲ, ಸ್ಪೆಷಲಿ these winter ಟೈಮಲ್ಲಿ, ವಿಂಟರ್ ರೈನಿ ಸೀಸನಲ್ಲಿ ಹೆವಿ ಆಗಿಬಿಡೋದು.
ಹ್ಞೂ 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 ಹ್ಞೂ
ಅವಾಗ suddenly I made the decision, I have I want to meet you sir. First ವಿಸಿಟಿಂಗಲ್ಲಿ ನೀವು ಸಿಗಲಿಲ್ಲ.
ಹಾಂ
Now I prayed I should meet Mister Rakesh sir. So I met you sir. Really I am happy. ಅಂದರೆ that's a message, ನಂಬಿಕೆ ಇಟ್ಟು ಬರಬೇಕು. ಯಾಕೆಂದರೆ sir it is permanent cure ಅಲ್ವಾ, ಎಲ್ಲೆಲ್ಲೋ ಹೋಗೋದು ಬದಲು it's the permanent cure, that's why.
ಹ್ಞೂ ಹ್ಞೂ ಯಾಕಂದರೆ ಮೇಡಮ್, ಸಿ, ನಿಮ್ಮ ಬಾಡಿನಲ್ಲಿ ಆಗಿರ್ತಕ್ಕಂಥದ್ದು ಏನು ಈ ಮಂಡಿ ನೋವು ಅಥವಾ ಇನ್ಫ್ಲಮೇಷನ್ ಇದೆಯೋ, ಈಗ E S R ninety five ಇದೆ, H S C R P fourteen ಇದೆ, ಈ ಇನ್ಫ್ಲಮೇಷನ್ ಬಂದು ಬಾಡಿನಲ್ಲಿದೆ, ಅದು ಮಂಡಿನಲ್ಲಿ ಮ್ಯಾನಿಫೆಸ್ಟ್ ಆಗಿದೆ.
ಹೌದು ಸರ್, ಹೌದು ಸರ್,
ಸೊ ಮಂಡಿನಲ್ಲಿ ನಾವು ಮಂಡಿನ ಚೇಂಜ್ ಮಾಡೋದ್ರಿಂದ ಅದು ಅಷ್ಟು ಲೈಕ್ ಫಲಕಾರಿ ಕೊಡಲ್ಲ.
ಹೌದು ಹೌದು ಸರ್,
ಸೊ ಅಲ್ಲಿರೋ ಬಾಡಿನಲ್ಲಿರ್ತಕ್ಕಂಥ ಅದೇ ಇನ್ಫ್ಲಮೇಷನ್ನು ಈಗ ಅಲ್ಲಿ ತೆಗೆದು ಟೈಟಾನಿಯಮ್ದು ಪ್ಲೇಟ್ ಹಾಕಿದ್ರು ಮತ್ತೆ it will start manifesting in other areas also, because body ಬಾಡಿನಲ್ಲಿ ಹಂಗೆ ಇದೆ ಇನ್ಫ್ಲಮೇಷನ್ನು.
okay sir, ಹೌದು ಸರ್,
ಇವಾಗ ಅಲ್ಲಿ ಅಲ್ಲಿ ವರ್ಕ್ ಮಾಡೋಕ್ಕೆ ಆಗಲ್ಲ ಇನ್ಫ್ಲಮೇಷನ್ಗೆ, ಯಾಕಂದರೆ ಪ್ಲೇಟ್ ಹಾಕಿದ್ದಾರೆ, ನರಸ ಕಟ್ ಮಾಡಿದ್ದಾರೆ.
ಹೌದು,
ಸೊ ಇದು it has to express in some other reason. So ಹಂಗಾಗಿ ವಿತಿನ್ ಫೈವ್ ಇಯರ್ಸಲ್ಲಿ ಅಗೇನ್ this will also inflammation ಜಾಸ್ತಿ ಆಗುತ್ತೆ, ಅವಾಗ ಇದು ಪೇನ್ ಬರುತ್ತೆ.
ಓಕೆ ಸರ್,
ಸೊ ಇದು ಏನು ಅಂದರೆ Replacement to regeneration.
Yes sir.
ಅಂದರೆ we have to shift from replacement concept, ಅಂದರೆ ಏನಾದ್ರು ಕಟ್ ಮಾಡೋ, ಚೇಂಜ್ ಮಾಡೋ ಅನ್ನೋ ಮೈಂಡ್ ಸೆಟ್ಟಿಂದ Regenerate ಮಾಡೋಣ ನಮ್ಮ body ಇರ್ತಕ್ಕಂಥ.
Yeah sir. Yes sir. Tissues are regenerating.
Yeah yeah yes madam, tissues are capable of regenerating.
I read all those things sir. Yes yes.
ಈ ಕಟ್ ಮಾಡಿದರೆ ಅಲ್ಲಿ ಸ್ಕಿನ್ ಕಟ್ಟಾದ್ರೆ ಹಂಗೆ ಇರುತ್ತೆ ಮೇಡಮ್ ಅದು. ಅಲ್ಲಿ ನಾವು ಇವಾಗ ಇದು ಜಸ್ಟ್ ನೀಟಾಗಿ ಅದನ್ನ ಹಂಗೆ ಬಿಟ್ಟರೆ, ಪ್ಲೇ ಅಪ್ರಾಕ್ಸಿಮೇಟ್ ಮಾಡಿ ಹಂಗೆ ಬಿಟ್ಟರೆ ಅದು ಹಂಗೆ ಒಂದು ಹದಿನೈದು ದಿನಕ್ಕೋ ಇಪ್ಪತ್ತು ದಿನಕ್ಕೋ ಅಥವಾ ಹೀಲಿಂಗ್ ಪವರ್ ಕಡಿಮೆ ಇದೆ, ಅಟ್ಲೀಸ್ಟ್ ಒಂದು ತಿಂಗಳಿಗಾರ ಒಣಗುತ್ತೆ ಅದು ಅಲ್ಲ ಮೇಡಮ್?
ಇಲ್ಲ, ಹೌದು ಎಸ್ ಸರ್.
ಹಂಗೆ ಬಾಡಿಗೆ ಸೆಲ್ಸು ರೀಜನ್ರೇಟ್ ಆಗುತ್ತೆ. ಬಟ್ ನಾವೇನು ಮಾಡ್ತೀವಿ, ಡೈರೆಕ್ಟಾಗಿ ಒಂದು ಬಾಡಿ ಇರ್ತಕ್ಕಂಥ ಇನ್ಫ್ಲಮೇಷನ್ ಹಂಗೇ ಕಾಪಾಡ್ಕೊತೀವಿ, ಫುಡ್ಡಲ್ಲಿ ಚೇಂಜಸ್ ಮಾಡ್ಕೊಳಲ್ಲ, ನಮ್ಮ ಜೀವನ ಶೈಲಿಯಲ್ಲಿ ಚೇಂಜಸ್ ಮಾಡ್ಕೊಳ್ಳಲ್ಲ.
ಹ್ಞೂ
ಹಂಗಾಗಿ ಅದು ರೀಪ್ಲೇಸ್ಮೆಂಟ್ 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 ಎಲ್ಲನೂ ಹೊಸದಾಕು, ಕಟ್ ಮಾಡೋ ಹೊಸದಾಕು, ಇದೇ ಕಾನ್ಸೆಪ್ಟಿಗೆ ಬಂದುಬಿಡುತ್ತೆ.
ಹೌದು ಸರ್,
ಬಟ್ ಅಲ್ಲೂ ಕೂಡ ನಮಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಸಿಗಲ್ಲ.
ಹೌದು ಸರ್.
ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಬಂದು ನಿಮ್ಮ ದೇಹದಲ್ಲಿ ಏನು ಇನ್ಫ್ಲಮೇಷನ್ ಇದೆಯಾ ಪ್ರೆಸೆಂಟ್ ಇವಾಗ, ಈ ನೋಡಿ ಇದು ಇನ್ಫ್ಲಮೇಷನ್ ಎಲ್ಲ ನಾರ್ಮಲ್ ಮಾಡ್ಕೋಬೇಕು. ಫ್ಯಾಟಿ ಲಿವರ್ ಗ್ರೇಡ್ ಟು ಇದೆ, ಅದನ್ನೆಲ್ಲ ನಾವು ಕರೆಕ್ಷನ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಮತ್ತೆ ನಿಮಗೆ ಫ್ಯೂಚರಲ್ಲಿ ವಾಪಸ್ ಬರಲ್ಲ ಇದು.
Yes sir. What I learn, not only cure sir, ಮತ್ತು ಡಯಟ್ ನನ್ಗೆ ಸಿಕ್ತು.
ಹ್ಞೂ ಹಾಂ ಹಾಂ ಹ್ಞೂ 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 ಹಾಂ ಹಾಂ ಹಾಂ
Not so many advantages for me. Okay, immediately ನನ್ನ ಮ್ಯಾನೇಜ್ಮೆಂಟ್ ಅವರು, ಕನ್ನಡ ಸಂಘ ನನ್ನ ಮ್ಯಾನೇಜ್ಮೆಂಟ್ ಅವರು ಸರ್, ತುಂಬ ಹಳೆ ತುಂಬ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಮಾಡ್ತಾ ಇದ್ದಾರೆ ಅವರು.
ಓಹೋ ಹಾಂ
ಸೋಷಿಯಲ್ ಸರ್ವಿಸ್ ಫಸ್ಟು ರಜಾ ಕೊಟ್ಟು, ಮೇಡಮ್ ನೀವು ಫಸ್ಟ್ ಚೆನ್ನಾಗಾಗಬೇಕು, ಹೋಗಿ ಬನ್ನಿ ಅಂತ ನನಗೆ ಲೀವ್ ಕೊಟ್ಟು ಕಳಿಸಿದ್ದಾರೆ sir.
ಹ್ಞೂ
Thanks to you and thanks to God and you sir.
super madam, excellent. Very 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 happy madam about your progress.
Okay, ನಿಮ್ಮಿಂದ
ನಿಮಗೆ ಈ ಲೈಕ್ ಡಯಟಲ್ಲಿ ಏನೇನು ಚೇಂಜಸ್ ಮಾಡ್ಕೊಂಡ್ರಿ ಮೇಡಮ್?
ನಾನು ಟೇ ನೀವು ಹೇಳಿದ್ರಲ್ಲ ಸರ್ ಆಯಿಲ್ ತೊಗೊಳಕ್ಕೆ, ವರ್ಜಿನ್ ಆಯಿಲ್ ಇಲ್ಲಿಂದನೇ ತೊಗೊಂಡೋದೆ ಸರ್ ನಾನು.
ಹ್ಞೂ virgin coconut oil
ಅದನ್ನು ತೊಗೊಂಡು ತೊಗೊಳ್ತಾ ಇದ್ದೀನಿ, ಎರಡು ಸ್ಪೂನ್ ತೊಗೊಳ್ತಾ ಇದ್ದೀನಿ. ಆಮೇಲೆ ಆಯಿಲ್ ಪುಲ್ಲಿಂಗ್ ಮಾಡ್ತಾ ಇದ್ದೀನಿ sir.
really super
I completely sacrificed all the oils, only using coconut oil.
super.
Okay, ಆಮೇಲೆ ಸರ್ ಎಲ್ಲ ಟೈಪು ನೀವು ಯಾವ್ದು ಫುಡ್ ತಗೋಬೇಡಿ ಅಂತ ಕಾರ್ಡಲ್ಲಿ ಮೆನ್ಷನ್ ಮಾಡಿದ್ದೀರಲ್ಲ ಸರ್, ನನ್ನ ಫೇ ಚಪಾತಿ ಫೇವ್ರೇಟ್ ನನಗೆ, ಅದನ್ನು ಬಿಟ್ಟಿದ್ದೀನಿ.
ಹಾಂ
ಸ್ವೀಟ್ಸ್ ಮೊದಲಿಂದನೂ ತೊಗೊಳ್ತಾ ಇಲ್ಲ, ಶುಗರು ಟೀ ಕಾಫಿ ಅಭ್ಯಾಸ ಇಲ್ಲ ಸರ್.
ಹ್ಞೂ ಹ್ಞೂ
ಹಾಗಾಗಿ ನಾನ್ ವೆಜ್ ಎಲ್ಲ ನೀವು ತ ಇದು ಮಾಡಿದ್ರಲ್ಲ, specially you told some of the non veg items, that is also ಜಾಸ್ತಿ ತಿಂತಾ ಇಲ್ಲ.
ಹ್ಞೂ
ನಾಟಿ ಕೋಳಿ, ಆಮೇಲೆ ಇದು ಮೇಕೆ ಮಟನ್ ಅದೆಲ್ಲ ಸರ್, ಅದು ಅದು ಸಿಗಿಲ್ಲ.
ಹ್ಞೂ ಗೋಟ್ ಮೀಟ್. ಹ್ಞೂ ಹ್ಞೂ
ನಾಟಿ ಕೋಳಿ ಮಾತ್ರ ತಿಂದೆ. ಫಿಶ್ I ಪ್ರಿಫರ್, ಅದು ಜಾಸ್ತಿ ಇಲ್ಲ.
ಹ್ಞೂ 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 yes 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 excellent.
ಅದನ್ನು ಸಹ ಕೊಕೊನಟ್ ಆಯಿಲಲ್ಲಿ ಫ್ರೈ ಮಾಡೇ ತಿನ್ನೋದು ಸರ್. ಅದೆಲ್ಲ Regular ಮಾಡ್ತಾ ಇದ್ದೇನೆ.
ನೀವು ಹ್ಞೂ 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 ಓಕೆ ಓಕೆ ಬ್ಯೂಟಿಫುಲ್.
ಸೊಪ್ಪು, ಕಾಳು, ಕಡಲೆಕಾಳು ಹೇಳಿದ್ರಿ, ಬಿಳಿ ಎಳ್ಳು ಅವೆಲ್ಲ ತಗೊಳ್ತಾ ಇದ್ದೀನಿ ಸರ್. ಆಮೇಲೆ ಶೇಂಗಾ ಅದೆಲ್ಲ ಅದೆಲ್ಲ ಯೂಸ್ ಮಾಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ಈ ಕೊಬ್ಬರಿ ಎಣ್ಣೆ ಹೇಳಿದ್ರಲ್ಲ ಮೇಡಮ್, ನಿಮ್ಮ ಕೊಬ್ಬರಿ ಎಣ್ಣೆ ನಿಮಗೆ ಮುಂಚೆ ಯಾವ ಎಣ್ಣೆ ಯೂಸ್ ಮಾಡ್ತಾಯಿದ್ರಿ?
ಸರ್ ಮುಂಚೆ ಅದೇ ಸರ್ ರಿಫೈನ್ಡ್ ಆಯಿಲ್ಸ್ ಯೂಸ್ ಮಾಡ್ತಾ ಇದ್ವಿ.
ಲೈಕ್ ಯಾವ ಥರ ರಿಫಂಡಲ್ಲಿ ಯೂಸ್ ಮಾಡ್ತಾಯಿದ್ರಿ?
ಈ ಗೋಲ್ಡ್ ವಿನ್ನರ್ ಅವೆಲ್ಲ ಯೂಸ್ ಮಾಡ್ತಾ ಇದ್ವಿ ಸರ್.
ಹಾಂ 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 ಹ್ಞೂ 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 ಓಕೆ ಹ್ಞೂ ಹ್ಞೂ ಎಸ್ ಎಸ್ ಅದು like M U F A and P U F A, poly unsaturated fatty acids.
ರಿಫೈನ್ಡ್ ಆಯಿಲ್ಸ್ಗಳೆಲ್ಲ ಯೂಸ್ ಮಾಡ್ತಾ ಇದ್ದೆ. ಈಗ ಅದನ್ನು ಕಂಪ್ಲೀಟ್ ಬಿಟ್ಟಿದ್ದೀನಿ ಸರ್. ಕಡಲೆಕಾಯಿ ಎಣ್ಣೆನೂ ಯೂಸ್ ಮಾಡ್ತಾ ಇದ್ದೆ, ಅದು ಗಾಣಕ್ಕೆ ಹಾಕಿ ಈಗ ಅದನ್ನು ಬಿಟ್ಟಿದ್ದೀನಿ ಸರ್. ಹ್ಞೂ ಹ್ಞೂ ಹ್ಞೂ
ಏನಾಗಿದೆ ಇದು ಲೈಕ್ ಸ್ಯಾಚುರೇಟೆಡ್ ಫ್ಯಾಟ್ಸ್ನ ಕಲ್ಪ್ರಿಟ್ ಥರ ಮಾಡಿಬಿಡ್ತು.
ಹ್ಞೂ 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 ಹ್ಞೂ
ಯಾವಾಗ ನೈನ್ಟೀನ್ ಸಿಕ್ಸ್ಟಿ ಅವಾಗೇನು ಥೀಸಿಸ್ ಮಾಡಿಬಿಟ್ಟು ಕೊಲೆಸ್ಟ್ರಾಲ್ ಮಾತ್ರೆ ಎಲ್ಲ ಫಾರ್ಮಾ ಇಂಡಸ್ಟ್ರಿ ಬರೋ ಇದು ಹಿಂಗೆ ಆಯಿತು. ಬಟ್ ಏನು ಮಾಡೋದು, ಲೈಕ್ ಸತ್ಯ ಯಾವತ್ತೂ ಹೊರಗೆ ಬರಲೇಬೇಕು. ಸೊ ರೀಸೆಂಟಾಗೆ ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಕೆಲವು ಆನೆಸ್ಟ್ ಡಾಕ್ಟರ್ಸ್ ಇದ್ರ ಬಗ್ಗೆ ಇನ್ವೆಂಟ್ ಮಾಡಿ ನಮಗೊಂದು ಸ್ವಲ್ಪ ಹೇಳ್ಕೊಟ್ರು, ಇದಲ್ಲಪ್ಪ ಇದು ಬೇರೆನೇ ಇದೆ ಕತೆ ಇದು ಅಂತ ಹೇಳ್ಕೊಟ್ಟು ಇದು ಮಾಡಿದ್ಮೇಲೆ ಇವಾಗ ನಿಮಗೆ
ಹೌದು ಸರ್, ಹೌದು ಹೌದು ಸರ್. ಡಿಟಾಕ್ಸ್ ಆಗ್ತಾ ಇದೆ ಸರ್, ಬಾಡಿ ಫುಲ್ ಡಿಟಾಕ್ಸ್ ಎಲ್ಲ.
ಹಾಂ ಹಾಂ
It's becoming pure and clean now. ಎಲ್ಲ ಹೊರಗಡೆ ವಿಷಾದ ಅಂಶ ಎಲ್ಲ ಹೊರಗಡೆ ಬರ್ತಾ ಇದೆ.
ಹಾಂ, <laughs>
I am feeling light, feeling light.
Really madam? ಹಾಂ ಹಾಂ ಹಾಂ.
Eighty six K G ಇದೆ ಸರ್, ಈಗ ಏಯ್ಟಿ ಟೂ ಬಂದಿದ್ದೀನಿ.
ಬೇರೆ ಹಾಂ ಅದೇ ಬೇರೆ ಅಡ್ವಾಂಟೇಜಸ್ ಏನೇನಾಗಿದೆ ಮೇಡಮ್?
ನನಗೆ ಈಗ I am active sir, I am active, ಆರಾಮಾಗಿದ್ದೀನಿ, ಒಂಥರ ಖುಷಿ ಖುಷಿಯಾಗಿ ಹೋಗ್ತೀನಿ.
ಹ್ಞೂ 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 ಹ್ಞೂ
ಒಂಥರ ಮೊದಲೆಲ್ಲ ಒಂಥರ ಗಿಡ್ಡಿನೆಸ್ ಇರೋದು ಸರ್, ಒಂಥರ ತುಂಬ ಪೇಯ್ನು, ಗಿಡ್ಡಿನೆಸ್, ಆ್ಯಕ್ಟಿವ್ನೆಸ್ ಇರ್ತಿರ್ಲಿಲ್ಲ.
ಹ್ಞೂ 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 ಸೂಪರ್ super madam, super super.
Now I can I can take the any challenges now. ಈಗ ಮತ್ತೆ ಚೆನ್ನಾಗಾಗಿದ್ದೀನಿ sir.
ಮತ್ತು ಇದರಲ್ಲಿ ನೀವು ಕೋಕೋನಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀರಲ್ಲ, ಟೇಸ್ಟಲ್ಲಿ ಏನಾದ್ರು ಡಿಫ್ರೆನ್ಸ್ ಅನ್ನಿಸ್ತಾ ಇದೆ ನಿಮಗೆ?
ಹೌದು ಸರ್. ಆ ಟೇಸ್ಟ್ ಫಸ್ಟ್ ತೊಗೊಳ್ಬೇಕಾದ್ರೆ ನಮಗೆ ಪ್ರಾಕ್ಟೀಸ್ ಇರಲ್ಲಲ್ಲ ಸರ್, ಒಂಥರ ಆಯಿತು.
ಹಾಂ ಹಾಂ ಹಾಂ.
ಆಮೇಲೆ ಆಮೇಲೆ ಪ್ರಾಕ್ಟೀಸ್ ಆಯಿತು, ಏನು ಏನು ಆಗಲಿಲ್ಲ ಸರ್.
ಆಮೇಲೆ ಒಂದು ವಾರ ಹದಿನೈದು ದಿನ ಯೂಸ್ ಮಾಡಿದ್ಮೇಲೆ ಲೈಕ್ ಏನೇ ಡಿಫ್ರೆನ್ಸ್ ಅನ್ಸೋದಿಲ್ಲ.
ಎರಡೆರಡು ಸ್ಪೂನ್ ತೊಗೊಳ್ತಾ ಇದ್ದೀನಿ ಸ್ಟೊಮಕ್, ಇದು ಎಂಟಿ ಸ್ಟೊಮಕಲ್ಲಿ.
ಹ್ಞೂ ಹಾಂ. ಅಲ್ಲ, ಇವಾಗ ಏನಾದರೂ ಒಗ್ಗರಣೆ ಹಾಕಿರ್ತಾರಲ್ಲ, ಊಟದಲ್ಲಿ ಏನಾದ್ರು ಟೇಸ್ಟ್ ಚೇಂಜ್ ಆಗುತ್ತಾ?
ಏನು ಏನಿಲ್ಲ sir, it is that smell is good.
ಏನು ಅನ್ಸಲ್ಲ ತಾನೆ? Yeah yeah.
Coconut ಸ್ಮೆಲ್ಲೇ ಒಂಥರ ಚಂದ ಅನಿಸುತ್ತೆ.
ಹ್ಞೂ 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 ಹಾಂ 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 ಹಾಂ.
ನನಗೆ ಅಭ್ಯಾಸ ಇದೆ, ಉಡುಪಿಗೆ ಹೋಗ್ತೀನಲ್ಲ ನಾನು, ಅಕ್ಕ ಇದ್ದಾರೆ, ಅವ್ರು ಕೊಕೊನಟ್ಟಲ್ಲೇ ಮಾಡೋದು ಎಲ್ಲ. ಅಲ್ಲಿಂದನೇ ಸರ್ ಗಾಣದಲ್ಲಿ ತಂದು ಇಟ್ಕೊಂಡ್ಬಿಡ್ತೀನಿ, ಒಂದು ಐದು ಆರು ಲೀಟ್ರ್ ತಂದು ಇಟ್ಕೊಂಡ್ಬಿಡ್ತೀನಿ sir.
Yes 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 madam, yes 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 use madam, use use it.
ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ sir.
Saturated fat ತುಂಬ ಬೇಕು ಬಾಡಿಗೆ.
Everything I am following.
ಹ್ಞೂ
ಅದೇ ಅಲ್ವಾ two advantage, cure plus diet ಎಲ್ಲ ನನಗೆ ಹಾಕ್ತಾ ಇದೆ ಸರ್.
ಹೌದು. ಹಾಂ ಎಸ್ ಮೇಡಮ್. ಮುಖ್ಯವಾಗಿ ನೀವು ವೆಯ್ಟ್ ಲಾಸ್ ಆಗಿದ್ದೀರಲ್ಲ, ಈಗ ಅವಾಗ ಚಪಾತಿ ಯೂಸ್ ಮಾಡ್ತಾ ಇದ್ರಿ ಕರೆಕ್ಟಾ?
ಹೌದು ಹೌದು ಸರ್, ಹೌದು.
ಎಲ್ಲರೂ ವೆಯ್ಟ್ ಲಾಸ್ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಚಪಾತಿ ತಿನ್ನಿ ಚಪಾತಿ ತಿನ್ನಿ ಅಂತಾರೆ.
ಚಪಾತಿ ತಿನ್ನಬೇಕು. ಹಾಂ
ಚಪಾತಿ ತಿಂದರೆ ವೆಯ್ಟ್ ಲಾಸ್ ಆಗಿಲ್ಲ, ಚಪಾತಿ ಬಿಟ್ಟ ಮೇಲೆ ವೆಯ್ಟ್ ಲಾಸ್ ಆಗಿದೆ.
ಹೌದು ಸರ್, ಹೌದು ಸರ್.
ಹೆಂಗೆ ಮೇಡಮ್ ಎಲ್ಲ ಉಲ್ಟಾ ಪಲ್ಟಾ ಆಗಿಬಿಟ್ಟಿದೆ ಮೇಡಮ್.
ನಾವು ಚಪಾತಿ ಎಷ್ಟು ಒಳ್ಳೆ ಫುಡ್ ಅಂದ್ಕೊಂಡಿದ್ವಿ, ನಾವು I now I have come to know that is how much it is dangerous.
ಹ್ಞೂ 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 ಅದೊಂಥರ ಮನಸ್ಸಿಗೆ ನಾನು ಕರೆಕ್ಟಾಗಿರೋದು ಫಾಲೋ ಮಾಡ್ತಾ ಇದ್ದೀನಿ, ಬಟ್ ರಿಸಲ್ಟ್ ಬರ್ತಿಲ್ಲ ಅಂತ ಫ್ರಸ್ಟ್ರೇಷನ್ ಬಂದ್ಬಿಡುತ್ತೆ.
ಹೌದು ಸರ್, ಎಸ್ ಸರ್, ಹೌದು ಸರ್.
ಚಪಾತಿ ಎಲ್ಲ ಹೆಲ್ತಿ ಅಂತಾರೆ, ನಾನು ಚಪಾತಿ ತಿಂತಾ ಇದ್ದೀನಿ, ವೆಯ್ಟ್ ಲಾಸ್ ಆಗ್ತಿಲ್ಲ, ಮಂಡಿ ನೋವು ಆಗ್ತಾ ಇಲ್ಲ, ಇದೇ ಥರನೇ ಬರುತ್ತೆ ಮೇಡಮ್.
ಹೌದು, ಅದ್ರ ಬದಲು ಮುದ್ದೆ ನುಂಗ್ತಾ ಇದ್ದೀನಿ ಸರ್, ರಾಗಿದು, ಜೋಳದ್ದು ಮತ್ತು ಎಲ್ಲ ಮಿಕ್ಸ್ಡ್ ಮಿಲ್ಲೆಟ್ಸಿಂದ ಮುದ್ದೆ ಮಾಡ್ಕೊಂಡು ನುಂಗ್ತಾ ಇದ್ದೀನಿ ಎಲ್ಲ.
ಬಟ್ ಹಾಂ ಹಾಂ ಹ್ಞೂ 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 ಹ್ಞೂ
ನಮ್ಮ ಮೆಂಬರ್ಸ್ ಪ್ರೆಸಿಡೆಂಟ್ ಒಬ್ಬರಿದ್ದಾರೆ, ಅವ್ರು ಹೇಳ್ತಿರ್ತಾರೆ ಫಸ್ಟ್ ವೆಯ್ಟ್ ಲೂಸ್ ಮಾಡಿ, ನೀವು ಚೆನ್ನಾಗಿ ಆಗ್ತೀರಾ, ಲಿಮಿಟೆಡ್ ಫುಡ್ಡು ನೀಟಾಗಿ ತಗೊಳ್ಳಿ ಅಂತ.
ಹ್ಞೂ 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 ಹ್ಞೂ
Now when I met you I got complete picture sir. Now I am following you.
super madam.
Thanks sir.
ಅದೇ ಥರ ಫಾಲೋ ಮಾಡ್ತಾ ಹೋಗಿ ನಿಮಗೆ ಎಲ್ಲ ಪ್ರಿವೆನ್ಷನ್ ಆಗ್ತಾ ಹೋಗುತ್ತೆ. ಲೈಕ್ ಫ್ಯೂಚರಲ್ಲಿ ಬರ್ತಕ್ಕಂಥ ಏನು ಈ ಐವತ್ತು ವರ್ಷ ಅರವತ್ತು ವರ್ಷ ರಿಟೈರ್ಮೆಂಟ್ ಕಾಯಿಲೆಗಳು ಅಂತ ಇದಾವಲ್ಲ, ಅರವತ್ತಾಯಿತು ಶುಗರ್ ಬಂತು, ನನಗೆ ಬಿ ಪಿ ಬಂತು, ಇದೆಲ್ಲ ಕಾಮನು, ಕೊಲೆಸ್ಟ್ರಾಲ್ ಬಂದಿದೆ, ಸ್ವಲ್ಪ ಹಾರ್ಟಲ್ಲಿ ಲೈಟಾಗಿ ಬ್ಲಾಕ್ ಇದೆ, ಅದಕ್ಕೊಂದು ಬ್ಲಡ್ ತಿನ್ನರ್ ತಗೋ, ಇದೆಲ್ಲ ಇದೆಲ್ಲ ಇದೆ ನೋಡಿ ಮೇಡಮ್.
ಹ್ಞೂ ಹ್ಞೂ ಹೌದು ಸರ್, ಹೌದು ಸರ್,
ಇದೆಲ್ಲ ಯಾವುದು ಸತ್ಯ ಅಲ್ಲ, ನಮ್ಗೆ ಬ್ರೈನ್ ವಾಶ್ ಆಗಿದ್ದೀವಿ ನಾವು.
ಹೌದು ಹೌದು ಸರ್.
ಹಿಂಗೆಲ್ಲ ಬ್ರೈನ್ ವಾಶ್ ಆಗಿ ನಮಗೆ ಓ ಇದೇನೋ ಹಿಂಗೆ ಏಜಿಗೆ ಸಂಬಂಧಪಟ್ಟ ಕಾಯಿಲೆ ಬರ್ತಂತೆ.
ನಿಮ್ಮಂಗೆ ಯಾರು ಸಜೆಷನ್ ಕೊಡೋರು ಇರಲಿಲ್ಲಲ್ಲ ಸರ್.
ಇಲ್ಲ ಮೇಡಮ್, ಏಜಿಗೆ ಸಂಬಂಧಪಟ್ಟಂಗೆ ಕಾಯಿಲೆಗಳು ಬರಲ್ಲ, ಅದು ಬಾಡಿ.
ಹೌದು ಸರ್,
ಇವಾಗ ನೋಡಿ ಮೂವತ್ತು ವರ್ಷಕ್ಕೆ ಇವಾಗ ಬಿ ಪಿ ಶುಗರ್ ಬಂದಿರುತ್ತೆ.
ಹೌದು sir.
ಈಗ ಇವಾಗ ನಿಮ್ಮ ಪೇರೆಂಟ್ಸ್ನೆಲ್ಲ ನೋಡಿ, ಅವ್ರಿಗೆ ಯೂಶಲಿ ಅವ್ರ ಪೇರೆಂಟ್ಸ್ ಇತ್ತು, ಅವ್ರ ಗ್ರ್ಯಾಂಡ್ ಪೇರೆಂಟ್ಸ್ನ ನೋಡಿ, ಅವ್ರಿಗೆ ಎಪ್ಪತ್ತು ವರ್ಷ ಆದರೂ ಶುಗರ್ ಬಿ ಪಿ ಅನ್ನೋದು ಇಲ್ಲ.
Even for small kids. ಹ್ಞೂ ನೋ, ಇಲ್ಲ, ಇರಲಿಲ್ಲ, ಇರಲಿ.
ಸೊ ಏನು ಡಿಫ್ರೆನ್ಸು? ಏಜ್ ಅಲ್ಲ ಅದು ಮ್ಯಾಟ್ರ್, ಏಜಿಗೆ ಬರೋ ಕಾಯಿಲೆಗಳಲ್ಲ ಅದು.
That is food.
It is food. Yes, food change ಆಗಿದೆ, ಮತ್ತು ನಮ್ಮ ಚಾಯ್ಸ್ಗಳು ಆಯ್ಕೆಗಳೆಲ್ಲ ಚೇಂಜ್ ಆಗಿಬಿಟ್ಟಿದೆ.
Yeah,
ಓ ಈ ಫುಡ್ ತಗೊಂಡ್ರೆ ಹೆಲ್ತಿ ಅಂತ ನಮಗೆ ಎಜುಕೇಷನ್ನೇ ಚೇಂಜ್ ಆಗಿಬಿಟ್ಟಿದೆ ಮೇಡಮ್.
ಹೌದು ಸರ್, ಹೌದು ಸರ್,
ಲೈಕ್ ಇದೆಲ್ಲ ಒಳ್ಳೆಯದು, ಇದೆಲ್ಲ ನಮಗೆ ಜಸ್ಟ್ ಒಂದು ಸ್ವಲ್ಪ ಏನೋ ಒಂದು ಈ ಏನೋ ಏನೇನೋ ವೆರೈಟಿ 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 ವೆರೈಟಿಯಾಗಿ ಮಾರ್ಕೆಟಿಗೆ ಬಂದ್ಬಿಟ್ಟು ಇದು ಇದು refined oils are very healthy ಅಂತ ನಮಗೆ ಪ್ರಪಗಂಡ ಮಾಡಿ ಈ ಥರ ಮಾಡ್ತಾರೆ ಮೇಡಮ್.
ಹ್ಞೂ ಹೌದು ಹೌದು ಸರ್, ಹೌದು.
ಸೊ ಇವಾಗ being a teacher you are so busy ಅಲ್ಲ ಲೈಕ್ ತುಂಬ ಬಿಸಿ ಇರ್ತೀರಾ.
Yes yes sir, Busy sir.
ನಿಮ್ಮ ಒಂದು ಶೆಡ್ಯೂಲು ಇವಾಗ ಇದೆಲ್ಲ ಮಾಡ್ಬೇಕಾಗತ್ತೆ. ಯೂಶಲಿ ಸ್ವಲ್ಪ ಇದೆಲ್ಲ ಮಾಡುವಾಗ ಆ, ಈ ಹೆಲ್ತಿ ಆಗಿರ್ತಕ್ಕಂಥ ಆರೋಗ್ಯಕರ ಜೀವನ ಶೈಲಿ ಮಾಡೋದಕ್ಕೆ ನಮ್ಗೆ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಅನ್ಸುತ್ತೆ ಅಥವಾ ಸ್ವಲ್ಪ ಎಫರ್ಟ್ ಬೇಕಾಗುತ್ತೆ.
ನಾನೀಗ ಸರ್, medicine divide ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು.
ಸೊ ಅದನ್ನು ಅದನ್ನ ಹೆಂಗೆ balance Okay.
ಮನೇಲಿ ಅರ್ಧ ಇಟ್ಟಿದ್ದೀನಿ, ಸ್ಕೂಲಲ್ಲಿ ಅರ್ಧ ಇಟ್ಟಿದ್ದೀನಿ. ಯಾಕೆಂದ್ರೆ afternoon I have to take.
ಹಾ ಹಾ
ಹಾಗಾಗಿ ಎಲ್ಲ ಕರೆಕ್ಟಾಗಿ ಡಿವೈಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಯಾವುದು ಮಿಸ್ ಮಾಡಲ್ಲ. ರೆಗ್ಯುಲರ್ ಆಗಿ ನಮ್ಮ ಪ್ಯೂನ್ ನೆನೆಸ್ತಾರೆ, ಮ್ಯಾಮ್ ಮೆಡಿಸಿನ್ ಅಂತ. ಇಮಿಡಿಯೇಟ್ ತಗೊಳ್ತೀನಿ.
ಮೆಡಿಸಿನ್. ಮತ್ತೆ ಇದು ಮೇಡಮ್, ಇವಾಗ ಕೋಕೋನಟ್ ಆಯಿಲ್ ಕುಡಿಯೋದು, ಆಯಿಲ್ ಪುಲ್ಲಿಂಗ್ ಮಾಡೋದಕ್ಕೆಲ್ಲ ಟೈಮಿಂಗ್ ಎಲ್ಲ ಹೆಂಗೆ?
ಸರ್, ಮಾರ್ನಿಂಗ್ ನಾನು ಎದ್ದಿದ ತಕ್ಷಣ ಸರ್, ಮಾರ್ನಿಂಗ್ ಎದ್ದಿದ ತಕ್ಷಣ ನಾನು ಬ್ರಷ್ ಮಾಡ್ತೀನಿ. ಬ್ರಷ್ ಮಾಡಿ ಆಮೇಲೆ ಟೂ ಸ್ಪೂನ್ ಕೊಕೊನಟ್ ಆಯಿಲ್ ತೊಗೊಳ್ತೀನಿ. ಆಮೇಲೆ ಆಯಿಲ್ ಪುಲ್ಲಿಂಗ್ ಮಾಡ್ತೀನಿ ಸರ್. ಸ್ವಲ್ಪ ಗ್ಯಾಪ್ ಬಿಟ್ಟು, ಆ್ಯಂಡ್ ಈ that intermediate fasting I am doing sir.
ಹಾ ಹಾ
ಟೆನ್ ಥರ್ಟಿಗೆ ನಾನು ಸ್ಕೂಲ್ಗೆ ಹೋದ್ಮೇಲೆ ಒಂದು ಟೆನ್ ಮಿನಿಟ್ಸಲ್ಲಿ ನಾನು ಬ್ರೇಕ್ಫಾಸ್ಟ್ ಮುಗಿಸ್ತೀನಿ.
Okay.
ಅದು ಬಿಟ್ಟರೆ ಸರ್, ಮಧ್ಯಾಹ್ನ ಫ್ರೂಟ್ಸ್ ತಗೋತಿದ್ದೆ, ಬಿಟ್ಬಿಡ್ತೀನಿ ಅದನ್ನು ಬಿಟ್ಬಿಡ್ತೀನಿ.
ಮುಂಚೆ ತಗೊಂತೀರಿ, fatty liver ಆಗಿದ್ರೆ ಬಿಡ್ತಿದ್ರ, okay,
ಅಯ್ಯ ಬಿಟ್ಬಿಡ್ತೀನಿ. ಈವ್ನಿಂಗ್ ಸಿಕ್ಸ್ ತರ್ಟಿ ನಾನು ಊಟ ಮಾಡ್ತೀನಿ ಸರ್. ಹೋಗಿ ಒಳ್ಳೆ ಏನಾದ್ರು ಪಲ್ಯ.
ಅಂದ್ರೆ ಈಗ ಬೆಳಿಗ್ಗೆ ಟೆನ್ ತರ್ಟಿ ಲೆವೆನ್ ಊಟ ಮಾಡಿದ್ರೆ ಸಾಯಂಕಾಲ ಸಿಕ್ಸ್ ತರ್ಟಿ ಲೆವೆನ್?
ಅಷ್ಟೇ.
Six thirty or seven?
Yeah yeah good food I am taking.
Almost two
Healthy food, yeah, two meals, two meals. ನೀವು ಅದನ್ನು ಹೇಳಿದ್ರಿ ನನಗೆ.
Two meals is always best, madam.
ಹೌದು ಸರ್.
ಲೈಕ್ ಇವಾಗ ನಾವಾದ್ರೂ ಮನೇಲಿ ತಿಂಡಿ ತಿನ್ನೋದಿಲ್ಲ.
ಹೌದು.
ಸ್ವಲ್ಪ ಏನಾದರೂ ಜ್ಯೂಸು ಅಥವಾ ಯಾವ್ದಾದ್ರು ಸ್ವಲ್ಪ ಒಂದು ಎರಡು ಚಮಚ ಕೊಬ್ಬರಿ ಎಣ್ಣೆ ಕುಡಿಯೋದು.
ಹೌದು ಸರ್.
ಇಲ್ಲ ಅಂತ ಅಂದ್ರೆ ಯಾವ್ದಾದ್ರು ತುಪ್ಪ ಕುಡಿಯೋದು.
ಆಮೇಲೆ ಹಸುವಾಗ್ತಾ ಇಲ್ಲ ಸರ್ ನನಗೆ.
ಆಗಲ್ಲ.
ಅಷ್ಟು ಹಸುವಾಗಲ್ಲ ನನಗೆ.
ಅಂದ್ರೆ ಸಿ, ಹಸಿವಾಗ್ತಾ ಇಲ್ಲ ಅಂತಂದ್ರೆ ಈಗ ಬಾಡಿ ಮೆಟಬಾಲಿಸಮ್ ಬೂಸ್ಟ್ ಆಗಿದೆ. ನೀವು ನಿಮ್ಗೆ I V vitamin C ಕೊಟ್ಟಿದ್ವಿ ಫಸ್ಟ್ ಟೈಮ್ ಬಂದಾಗ. ಸೊ ಮೈಟೋಕಾಂಡ್ರಿಗೆಲ್ಲ ಸ್ಲಗಿಶ್ ಆಗಿತ್ತು.
ಇಷ್ಟು ತಗೋಬೇಕಾದ್ರೆ ತಳ್ಳುತ್ತೆ ಫುಡ್, ಸ್ಟಾಪ್ it ಅಂತ.
ಹಾ, ಅದು ಇವಾಗ ಮೆಟಬಾಲಿಸಮ್ ಜಾಸ್ತಿ ಆಗಿದೆ. ನಿಮ್ ಬಾಡಿ ಇರತಕ್ಕಂಥ ಕೊಬ್ಬನ್ನ ಯೂಸ್ ಮಾಡ್ಕೊಳೋದಕ್ಕೆ ಒಂದು ಪಾತ್ವೆ ಸಿಕ್ಕಿದೆ.
ಓಕೆ
ಸೊ ಹಂಗಾಗಿನೇ ನಾಲ್ಕು ಕೆಜಿ ಫ್ಯಾಟ್ ನ ಯೂಸ್ ಮಾಡ್ಕೊಂಡಿದೆ ನಿಮ್ ಬಾಡಿ.
ಹೌದು ಸರ್.
ನಾಲ್ಕು ಕೆಜಿ ಫ್ಯಾಟ್ ನ ಬರ್ನ್ ಮಾಡಿದೆ ಅಂದ್ರೆ ಯೂಸ್ ಮಾಡಿದೆ ಅಂತ. ಸೊ ಹೊರಗಡೆಯಿಂದ ನೀವು ಕೊಡ್ತಕ್ಕಂಥ ಫುಡ್ ಅಲ್ಲಿ ಇನ್ಸುಲಿನ್ ಇನ್ಕ್ರೀಸ್ ಮಾಡ್ತಕ್ಕಂಥ ಫುಡ್ಸ್ ಯಾವುದಿಲ್ಲ. ನೀವೇನೇನೆಲ್ಲ ನಾವೇನು ಡಯಟ್ ಇದು ಸೈಂಟಿಫಿಕಲಿ ನಮ್ಮ ಗುರುಗಳು ಹೇಳ್ಕೊಟ್ಟಿರ್ತಕ್ಕಂಥ ಏನು ಮಾಡಿದ್ವೋ ಇದೆಲ್ಲ ಇನ್ಸುಲಿನ್ ಡಯಟ್. ಇನ್ಸುಲಿನ್ ಡಯಟ್ ಅಂದ್ರೆ ಇನ್ಸುಲಿನ್ ಸ್ಪೈಕ್ ಮಾಡಲ್ಲ.
ಓಕೆ
ಇನ್ಸುಲಿನ್ ಸ್ಪೈಕ್ ಮಾಡಿದ್ರೇನೆ ನಮಗೆ ಹಂಗರ್ ಕ್ರೇವಿಂಗ್ ಜಾಸ್ತಿ ಆಗುತ್ತೆ. ಸೊ ಇನ್ಸುಲಿನ್ ಸ್ಪೈಕ್ ಆಗಿಲ್ಲ ಅಂದ್ರೆ ಇನ್ಸುಲಿನ್ ಹಂಗೇ ಇರುತ್ತೆ. ಸೊ ನಮಗೆ ಆ, ಹಸಿವು ಆ, ಅಂದ್ರೆ ಅನ್ವಾಂಟೆಡ್ ಆಗಿ ಹಸಿವಾಗಲ್ಲ. ಮಾಮೂಲಿ ಟೈಮ್ಗೆ ಎಷ್ಟಾಗಬೇಕು ಅದು ಆ ಥರ ಆಗುತ್ತೆ. ಸೊ ಊಟ ತಿಂದ್ರೆ ನಮ್ಗೆ ಬಾಡಿನಲ್ಲಿ ಹೋಗೋ ಬೇಗ ಸಟೈಟಿ ಬರುತ್ತೆ, ಅಂದ್ರೆ ಸಾಕ್ ಬಿಡೋಣ ಥರ. ಸೊ ಬಾಡಿನ ಯೂಸ್ ಮಾಡ್ಕೊಳ್ಳೋಣಪ್ಪ ಅನ್ನೋ ಥರ ಅದಕ್ಕೊಂದು ಆ, ಇದು ಬರುತ್ತೆ ಮೇಡಮ್, ಒಂದು
ಸಂಜೆ ಊಟ ಆಗಿ ಆ ಮೆಡಿಸಿನ್ ತಗೊಂಡ್ಮೇಲೆ ಹೊಟ್ಟೆನೆ ಹಸಿಯಲ್ಲ ಸರ್.
ಹಾ, ಸೂಪರ್ ಮೇಡಮ್. ಸೊ ಇದರಲ್ಲಿ ನೀವು ನಾನೊಂದು ಕರೆಕ್ಷನ್ ಮಾಡ್ತೀನಿ. ನೀವು ಆಯಿಲ್ ಪುಲ್ಲಿಂಗು ಬ್ರಷ್ ಮಾಡಿ ಅದ್ರ ಮೇಲೆ ಮಾಡ್ತೀನಿ ಅಂದ್ರೆ, ಯೂಶಲಿ ಏನ್ ಮಾಡ್ತೀವಿ ಅಂದ್ರೆ, ಆಯಿಲ್ ಪುಲ್ಲಿಂಗ್ ಅಂದ್ರೆ ಇದು ಡಿಟಾಕ್ಸಿಫಿಕೇಶನ್ ಪ್ರೋಸೆಸ್.
ಓಕೆ.
ಏನೇನು ಡಿಟಾಕ್ಸ್ ಮಾಡುತ್ತೆ ಅಂದ್ರೆ, ಬಾಡಿ ಬಾಯಲ್ಲಿರ್ತಕ್ಕಂಥ ಎಲ್ಲ ಬ್ಯಾಕ್ಟೀರಿಯಾ, ವೈರಸ್ ಮತ್ತೆ ಫಂಗಸ್ನ ಡಿಟಾಕ್ಸ್ ಮಾಡುತ್ತೆ. ಆಮೇಲೆ ಬಾಯಲ್ಲಿ ಇರ್ತಕ್ಕಂಥ ಟಾಕ್ಸಿನ್ಸ್ ಅದೇನು ರಿಲೀಸ್ ಮಾಡಿರುತ್ತೋ ಈ ಬ್ಯಾಕ್ಟೀರಿಯಾ, ವೈರಸ್, ಅದನ್ನ ಟಾಕ್ಸಿನ್ಸ್ ಡೆಪಾಸಿಟ್ ಆಗುತ್ತೆ, ಅದನ್ನ ಡಿಟಾಕ್ಸ್ ಮಾಡುತ್ತೆ. ಆಮೇಲೆ ಬಾಡಿ ಬಾಯಲ್ಲಿರ್ತಕ್ಕಂಥ ಪಿ ಎಚ್ ಲೆವೆಲ್ನ ಬ್ಯಾಲೆನ್ಸ್ ಮಾಡುತ್ತೆ. ಇದೆಲ್ಲ ಮಾಡುತ್ತೆ. ಇದನ್ನೆಲ್ಲ ನಾವು ಸದ ಕ್ಲೀನ್ ಮಾಡುತ್ತೆ ಅಂದ್ರೆ ಮತ್ತೆ ಎಲ್ಲ ನರನಾಡಿಗಳು ದೇಹದಲ್ಲಿ ಎಲ್ಲವೂ ಕೂಡ ಮೌತ್ಗೆ ಟಂಗಿಗೆ ಕನೆಕ್ಷನ್ ಇರ್ತವೆ.
ಓಕೆ. Okay sir.
So ಅದು ಕ್ಲೀನ್ ಆಗುವಾಗ ಲಿವರು, ಅಪ್ಪರ್ ಬಾಡಿ ಇದೆಲ್ಲ ಕ್ಲೀನ್ ಆಗುತ್ತೆ. ಮತ್ತೆ ಇದಾಗ ಜಾಯಿಂಟ್ಸ್ಗಳೆಲ್ಲ ಶುದ್ಧಿ ಆಗ್ತವೆ, like overall.
Okay. Even you told teeth also.
Yes madam, teeth teeth ಗಟ್ಟಿ ಗಟ್ಟಿ ಆಗುತ್ತೆ.
Yeah, ಹೌದು.
Teeth is interpretation of bones.
Yes sir.
So bones ನಮಗೆ ಗಟ್ಟಿಯಾಗಿದೆ ಅನ್ನೋದಕ್ಕೆ ಟೀತ್ ನಾವು ಗಟ್ಟಿ ಮಾಡಿದ್ರೆ ಬೋನ್ಸ್ ಕೂಡ ಗಟ್ಟಿಯಾದಾಗ ಇಂಡೈರೆಕ್ಟ್ಲಿ.
Yes sir.
So ಹಂಗಾಗಿ ನಾವು ಇದನ್ನು ಡಿಟಾಕ್ಸಿಫೈ ಡಿಟಾಕ್ಸಿಫಿಕೇಶನ್ ಪ್ರೋಸೆಸ್ನ ಬ್ರಷ್ ಮಾಡೋಕ್ಕಿಂತ ಮುಂಚೆ ಮಾಡಿದ್ರೆ ಬೆಸ್ಟು.
ಹ್ಞೂ. ಓಕೆ ಓಕೆ
ಬ್ರಷ್ ಮಾಡೋಕ್ಕಿಂತ ಮುಂಚೆನೇ ಚೆನ್ನಾಗಿ ಆಯಿಲ್ ಪುಲ್ಲಿಂಗ್ ಮಾಡಿಬಿಟ್ಟು ಆಮೇಲೆ ಅದನ್ನ ಫಿಫ್ಟೀನ್ ಮಿನಿಟ್ಸ್ ಮಾಡಿಬಿಟ್ಟು ಉಗಿದ್ಬಿಟ್ಟು ಆಮೇಲೆ ನಾವು ಕೊಬ್ಬರಿ ಎಣ್ಣೆ ಇದು ಬ್ರಷ್ ಮಾಡ್ಬೇಕು.
okay.
ಆಮೇಲೆ brush ಮಾಡಿಬಿಟ್ಟು brush ಮಾಡಿ ಯಾ ಬ್ರಷ್ ಮಾಡಿಬಿಟ್ಟು ಟಂಗೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಎರಡು ಚಮಚ ಕುಡಿಯೋದು.
ಬ್ರಷ್ ಮಾಡಿ ಆಮೇಲೆ I can take two spoon ಕೊಬ್ಬರಿ ಎಣ್ಣೆ ತಗೋಬೋದು.
ಎಸ್, ಈ ಥರ ಮಾಡಿಬಿಟ್ರೆ ಇದು ನೀವು ಲೈಫ್ ಟೈಮ್ ಮಾಡ್ತಾ ಹೋಗಿ. ಇದು one of the best habit.
Okay sir. Okay.
ಇವಾಗ ಕೆಲವ್ರಿಗೆ ಈ ಹಿಂದಿನ ಕಾಲದಾಗೆ ನಮಗೆ ಹೆಲ್ತಿ ಆಗಿರ್ತಕ್ಕಂಥ ಹ್ಯಾಬಿಟ್ಸ್ಗಳನ್ನ ಕೊಡ್ತಾರೆ ಕಳಿಸ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ.
ಯಾಕೆಂದರೆ ದೊಡ್ಡವನಾದಾಗ ಅವ್ನು ಆರೋಗ್ಯವಾಗಿರಲಿ ಅಂತ.
Yes sir.
ಇವಾಗ ಹ್ಯಾಬಿಟ್ಸ್ಗಳೆಲ್ಲ ಚೇಂಜ್ ಆಗಿಬಿಟ್ಟಿದೆ.
ಹೌದು ಸರ್.
ಸೊ ಹಂಗಾಗಿ ಇದು one of the best healthy habit madam.
Sure sir.
ನಮಗೆ ಮತ್ತು ನಮ್ಮ ಮನೇಲಿರ್ತಕ್ಕಂಥವ್ರಿಗೆ ಫಾಲೋ ಮಾಡ್ತಕ್ಕಂಥ very best habit oil pulling followed by oil oil drinking. Oil ಪುಲ್ಲಿಂಗ್ನ time ಇತ್ತು ಅಂದರೆ ಎರಡು ಸರಿನೇ ಮಾಡ್ಬೋದು. ನೈಟ್ ಮಲಗೋಕ್ಕಿಂತ ಮುಂಚೆನೇ ಮಾಡ್ಬೋದು.
ಮುಂಚೆನೆ, ಓಕೆ.
ಬಾಡಿ ಇನ್ನೂ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಲೆವೆಲ್ ಬೆಳಗ್ಗಿಂದ ಸಾಯಂಕಾಲದವರೆಗೆ ಏನೇನೆಲ್ಲ ನಾವು ತಿಂದು ಅದೆಲ್ಲ ಬಾಡಿ ಒಳಗಡೆ ಇರುತ್ತೋ ಅದನ್ನು ಯೂಶಲಿ ಬ್ರಷ್ ಮಾಡಿ ಅಂತಾರೆ.
ಅದೇ ಅದೇ. ಹ್ಞೂ ಹ್ಞೂ ಹ್ಞೂ. ಹೌದು ಸರ್.
ಬ್ರಷ್ ಮಾಡಿದ ತಕ್ಷಣ ಹೋಗ್ಬಿಡಲ್ಲ ಅದು. ಬಟ್ ಆಯಿಲ್ ಪುಲ್ಲಿಂಗ್ ಎರಡು ಸರಿ ಮಾಡೋದ್ರಿಂದ ಇನ್ನೂ ಚೆನ್ನಾಗಾಗುತ್ತೆ ಅದು ಕೊಬ್ಬರಿ ಆಯಿಲ್ ಪುಲ್ಲಿಂಗು. ಸೊ ಮತ್ತೆ ಸೊ ನಿಮಗೆ ಕುಂಟುವಾಗ ಅವರು ನಿಮಗೆ ತ್ರೀ ಇಯರ್ಸಲ್ಲಿ ಸರ್ಜರಿ ಅಂತೆಲ್ಲ ಹೇಳುವಾಗ ನಿಮ್ಮ ಮಾನಸಿಕವಾಗಿ ನಿಮ್ಮ ಹೆಂಗಿತ್ತು ಮೇಡಮ್?
ಹ್ಞೂ. ಹಾಂ ಸರ್. ಸರ್, ನನಗೆ ಏನಾಗ್ಬಿಡ್ತು ಗೊತ್ತಾ, ನನ್ನ ಲೈಫ್ ಸ್ಟೈಲ್ ಇಷ್ಟೇ, I can go to school only two three years ಅಂತ ಅನ್ಕೊಂಡ್ಬಿಟ್ಟೆ ಸರ್.
ಹಾಂ ಹಾಂ ಹಾಂ
ನನಗೆ ಈಗ ಮೊನ್ನೆನೂ ಇಂಡಿಪೆಂಡೆನ್ಸ್ ಡೇಗೆ ಎಲ್ಲ ಆ್ಯಕ್ಟಿವಿಟೀಸ್ ಮಾಡಿಸ್ದೆ ಸರ್ ನಾನು.
ವಾವ್.
Okay, nearly one hour activity ಎಲ್ಲ ಮಾಡಿಸಿದ್ದೀನಿ ಸರ್, ವಿತ್ ಓಪನ್ ಫೀಲ್ಡಲ್ಲೆಲ್ಲ.
ಹ್ಞೂ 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 ಹ್ಞೂ
ನಿಜವಾಗ್ಲೂ ನಾನು ಇಷ್ಟೇನಾ ಅಂದ್ಕೊಂಡು ಅಂದ್ಕೊಂಡ್ಬಿಟ್ಟಿತ್ತು.
ಹ್ಞೂ
ಮತ್ತು ಸೆಕೆಂಡ್ ಸಲ ಇಂಜೆಕ್ಷನ್ಗೆ ಬನ್ನಿ ಅಂದರು, ನಾನು ಹೋಗಲಿಲ್ಲ.
ಹ್ಞೂ
I came came here sir.
ಏನು ಏನು ಇಂಜೆಕ್ಷನ್ ಹಾಕಿದ್ರಿ ಮೇಡಮ್?
Injection ತೊಗೊಳ್ಳಿಲ್ಲ ನಾನು, ಮಾತ್ರೆ ಕೊಟ್ಟರು. ಪೇ ಫಸ್ಟು ಇದಕ್ಕೆ ಕೊಟ್ಟಿದ್ದರು ಸರ್, ಕೊಟ್ಟಿದ್ದರು.
ಅಲ್ಲ, ಫಸ್ಟ್ ಟೈಮ್ ಇಂಜೆಕ್ಷನ್ ಕೊಟ್ಟಿಲ್ಲ, ಮಂಡಿ ಕೊಟ್ಟಿದ್ರಾ? ಓಕೆ ಓಕೆ
ಓಕೆ, ಸೊ ಮತ್ತೆ ನನಗೀಗ ಇದು ಇಲ್ಲಿಗೆ ಫು- ಇದು ನಾನು treatment ತಗೋತಾ ಇದ್ದೀನಿ, ಆ ಸಪ್ಲಿಮೆಂಟ್ಸ್ ಎಲ್ಲ. And both the knees are good ನಾವು. ಎರಡೂ ಚೆನ್ನ ಕಡಿಮೆ ಆಗಿರಲಿಲ್ಲ.
ಓಕೆ ಇಂಜೆಕ್ಷನ್ ತಗೊಂಡ್ರು ಕೂಡ ಇದು ನೋವು ಕಡಿಮೆ ಆಗಿರಲ್ಲ.
ಇದು ಚುಚ್ಚೋದು ಸರ್, ಅದೇನೋ ಮೂಳೆ ಏನೋ ಇದಾಗ್ಬಿಟ್ಟಿದೆ ಅಂತ ಚುಚ್ಚೋದು ಸರ್.
ಹಾಂ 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 ಹ್ಞೂ ಹ್ಞೂ
ನನಗೆ ಎಲ್ಲ ನನಗೆ ಹೋಗ್ಬಿಡ್ತು ಫುಲ್ಲು ಅಂದ್ಕೊಂಡೆ ನಾನು.
ಹ್ಞೂ ಅದಕ್ಕೆ ನಾವು ಹೇಳೋದು ಬರೀ ಇಂಜೆಕ್ಷನ್ ಅಷ್ಟೇ ಕ್ಯೂರ್ ಆಗಲ್ಲ ಯಾವತ್ತೂ ಕೂಡ.
ಹಾಗಾಗಿ ಹ್ಞೂ ಹೌದು.
ಬ ನಮ್ಮ ನಮ್ಮದ್ರಲ್ಲಿ ಏನಕ್ಕೆ ಪೇಷಂಟ್ಸು ಇಷ್ಟು ಇಷ್ಟಪಡ್ತಾರೆ treatment ನ ಅಂತಂದರೆ, ಇಂಜೆಕ್ಷನ್ ಅಷ್ಟೇ ಕೊಟ್ಟರೆ ಆ ಲೋಕಲ್ ಪ್ಯಾಥಾಲಜಿ ಮಾತ್ರ ಸರಿಯಾಗುತ್ತೆ.
ಹ್ಞೂ. ಹೌದು ಹೌದು sir.
But local pathology just ಹಾಂ ಲೋಕಲ್ ಪ್ಯಾಥಾಲಜಿ ಬಂದು ಅಲ್ಲಿ ಏನೋ ಒಂದು ಚಿಗುರನ್ನ ಕಟ್ ಮಾಡ್ತಾರೆ ಅಷ್ಟೇ.
And it comes again. Yeah. ಹೌದು ಹೌದು
ಬಟ್ ಕೆಳಗಡೆ ರೂಟ್ಸು ರೂಟ್ಸ್ ಬಂದು ಎಲ್ಲಿಗೆ ಬರುತ್ತೆ?
ಹೌದು ಸರ್.
ಬ್ಲಡ್ಡಲ್ಲಿ ಏನಿದೆ ಇನ್ಫ್ಲಮೇಷನ್ ನೋಡಿ, ಇಷ್ಟು ಇನ್ಫ್ಲಮೇಷನ್ ಇಟ್ಕೊಂಡು ನಾವು ಜಸ್ಟ್ ಬರೀ ಇಂಜೆಕ್ಷನ್ ಕೊಟ್ಟರೆ ಆಗಲ್ಲ. ಸೊ ನಾವೇನು ಮಾಡ್ತೀವಿ, ನಿಮಗೆ ಬ್ಲಡ್ಡನ್ನು ಕ್ಲೀನ್ ಮಾಡೋದಕ್ಕೆ ಏನು ಕೊಡಬೇಕು, ಮತ್ತು ಆ ಬ್ಲಡ್ ಏನು ಹೆಂಗೆ ಕ್ಲೀನ್ ಮಾಡೋದು, ಆ ಬ್ಲಡ್ಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ಲಿವರು, ಸ್ಪ್ಲೀನು, ಕಿಡ್ನಿ ಇನ್ನೂ ಹೆಂಗೆ ಕ್ಲೀನ್ ಆಗಬೇಕು, ಮತ್ತು ಆಹಾರದಲ್ಲಿ ನಾವು ಚೇಂಜಸ್ ಏನೇನು ಮಾಡ್ಕೋಬೇಕು, ಸೊ That toxins body ಒಳಗಡೆ ಎಂಟ್ರಿ ಆಗಬಾರ್ದು.
ಹೌದು sir.
ಟಾಕ್ಸಿನ್ಸ್ ಬಾಡಿ ಒಳಗಡೆ ಎಂಟ್ರಿ ಆಗಿಲ್ಲ ಅಂದರೆ ಒಳಗಡೆ ಇರೋ ಟಾಕ್ಸಿನ್ಸ್ ಆಚೆ ಹೋಗಿ ಸ್ಟಾರ್ಟ್ ಮಾಡುತ್ತೆ.
Okay sir.
So ಇದು ಈ ಥರ ಒಂದು ಸೈಂಟಿಫಿಕಲಿ ಡಿಸೈನ್ ಮಾಡಿರ್ತಕ್ಕಂಥ ಒಂದು ಪ್ರೋಟೋಕಾಲ್. ಹಂಗಾಗಿ ಈ ಲೋಕಲಿನೂ ಕ್ಯೂರ್ ಆಗುತ್ತೆ, ಮತ್ತೆ ಈ ಒಳಗಡೆಯಿಂದ ರೂಟ್ ಕಾಸ್ ಇದೆಯಲ್ಲ, ರೂಟ್ ಕಾಸು ಕ್ಯೂರ್ ಆಗುತ್ತೆ.
ಹ್ಞೂ ಹ್ಞೂ
ಸೊ that ಮತ್ತೆ ಬರಲ್ಲ ಇದು ಅನ್ನೋ ಥರ. ನೀವು ಹೇಳಿದ್ರೆ ಶಾಶ್ವತ ಪರಿಹಾರ ಅಂತ, ಅದು ಖಂಡಿತ ಸತ್ಯ.
ಹೌದು sir, it's a permanent cure sir.
ಯಾಕಂದರೆ because you have changed your food and life style.
ಹೌದು ಸರ್, ಚೇಂಜ್ ಆಗಿದೆ ಸರ್.
ಈ ಕೊಬ್ಬರಿ ಎಣ್ಣೆನ ಅಷ್ಟು ಯೂಸ್ ಮಾಡಿಬಿಟ್ಟು ನೀವು ಇದು ಮಾಡಿದ್ರೆ ಕೊಬ್ಬರಿ ಎಣ್ಣೆ like it is a miracle molecule madam.
ಹ್ಞೂ ಹೌದು ಸರ್, ಎಲ್ಲ
Coconut ಕಲ್ಪವೃಕ್ಷ ಅಂತ ಹೇಳಿದ್ದಾರೆ.
ಹ್ಞೂ
ಕಲ್ಪವೃಕ್ಷ ಅಂದರೆ ಕೇಳಿದ್ದನ್ನು ಕೊಡೋದು ಅಂತ. ತೆಂಗಿನ ಮರನೇ ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಅದರಲ್ಲಿ ನಾವು ಅದನ್ನು ಇತ್ತೀಚೆಗೆ ಮೇಡಮ್ ಟೇಸ್ಟ್ ಗೊತ್ತಾಗಲ್ಲ.
ಪ್ರತಿಯೊಂದು ಇವನ್ ಬರೋ ಗೆಸ್ಟ್ಗಳಿಗೂ ಅದರಲ್ಲೇ ಮಾಡೋಕ್ಕೋದು ಸರ್. ಈಗ ಹಂಗೆ ಮಾಡ್ತಾ ಇದ್ದೀನಿ ಸರ್ ನಾನು.
ನೀವು ಬೇಕಾದ್ರೆ ಈಗ ರಿಫೈನ್ಡ್ ಆಯಿಲಲ್ಲಿ ಏನಾದ್ರು ಕರೀರಿ, ಮತ್ತು ನಾರ್ಮಲ್ ಈ ಕೋಕೋನಟ್ ಆಯಿಲಲ್ಲಿ ಕರೀರಿ.
ಓಕೆ,
ಇದು ಕೋಕೋನಟ್ ಆಯಿಲ್ ನಾರ್ಮಲ್ ಆಯಿಲ್, ಇದು ಅಬ್ನಾರ್ಮಲ್ ಆಯಿಲ್.
ಹೌದು ಹೌದು ಸರ್, ಹೌದು.
ಓಕೆ, ಸೊ ನೀವು ಕರೀರಿ, ಕರೆದ್ಬಿಟ್ಟು ಅವ್ರಿಗೆ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಇದ್ರದ್ದು ಒಂದು ಕೊಡಿ, ಅದ್ರದ್ದು ಒಂದು ಕೊಡಿ, ಯಾವ they cannot find it.
They won't find out the difference. Yes sir,
ಕರಿಯುವಾಗ ಮಾತ್ರ ಡೀಪ್ ಫ್ರೈ ಮಾಡುವಾಗ ಸ್ವಲ್ಪ ಸ್ಮೆಲ್ ಬರುವಾಗ ಸ್ವಲ್ಪ ಡಿಫ್ರೆನ್ಸ್ ಅನ್ಸುತ್ತೆ ಅಷ್ಟೇ.
but that flavour is nice sir, actually very nice.
Yeah yeah very nice. Yeah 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 ಕೆಲವ್ರಿಗೆ ಸೆಟ್ ಆಗಲ್ಲ ಅದು, but that flavour is really good.
ಹೌದು ಹೌದು. You told no Mangaluru Kerala people heart attack ಕಮ್ಮಿ ಆಗುತ್ತೆ ಅವರಿಗೆ ಅಂತ, that is the reason.
Yes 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 definitely correct madam, correct.
Yeah sir.
ಯಾಕಂತಂದರೆ because ಅಲ್ಲೆಲ್ಲ ಮಂಗಳೂರು ಆ ಕಡೆ ಕರಾವಳಿ ಸೈಡು ಕೇರಳ ಅಲ್ಲೆಲ್ಲ ಹಾರ್ಟ್ ಅಟ್ಯಾಕ್, ಯಾಕಂದರೆ ತೆಂಗಿನಕಾಯಿ ಜಾಸ್ತಿ ಅಲ್ಲಿ, everything they use coconut oil.
ಹೌದು, coconut, everything coconut oil. Yes
ಹಂಗಾಗಿ ಅವ್ರಿಗೆ like heart attack rate compare to last ಬೇರೆ ಸ್ಟೇಟ್ಗಳಿಗೆ ಕಂಪೇರ್ ಮಾಡಿದ್ರೆ it is very less because of saturated fat.
yes.
ಅಲ್ಲೂ ಕೂಡ ಪ್ರೊಪಗಂಡ ಮಾಡಿ ನೀವು ರಿಫೈನ್ಡ್ ಆಯಿಲ್ ಯೂಸ್ ಮಾಡಿ, ultra double refined, triple refined, ಇದು ತುಂಬ ಹೆಲ್ತಿಯಾಗಿ ಸ್ಯಾಚುರೇಟೆಡ್ ಫ್ಯಾಟಲ್ಲಿ ಯೂಸ್ ಮಾಡಿ ಹಾರ್ಟಲ್ಲಿ ಕ್ಲಾಟ್ ಆಗುತ್ತೆ, ನಿಮಗೆ ಕ್ಲಾಗ್ ಆಗಿ ಫಾರ್ಮೇಷನ್ ಆಗುತ್ತೆ ಅಂತೆಲ್ಲ ಇದು ಮಾಡಿಬಿಟ್ಟು ಇದನ್ನೆಲ್ಲ ಚೇಂಜ್ ಮಾಡಿಸ್ತಾ ಇದ್ದಾರೆ ಇವಾಗ.
ಹ್ಞೂ
But reality is reality, truth is truth. ಏನು ನಮ್ದು ಏನ್ಷಿಯಂಟ್ ಬಂದಿದೆಯೋ that is always best madam.
ಹೌದು sir, we have to follow it.
Madam ನಿಮ್ಮ ಥರ
History should repeat sir. <laughs> Yes sir, thank you.
thank you madam. ನಿಮ್ಮ ಥರ ವರ್ಕಿಂಗ್ ವುಮೆನ್ಗಳಿಗೆ ಅವರು ಮಂಡಿ ನೋವಿದ್ರೆ, ಸೊಂಟ ನೋವಿದ್ರೆ, ಇದು ಯಾತೇ ಯಾವ ಥರ ಪೇಯ್ನ್ ಇದ್ದರೆ ಅವರಿಗೆ ನಿಮ್ಮ ಒಂದು ಜೀವನ ಶೈಲಿ ಕರೆಕ್ಷನ್ ಇದೆ ಏನು ಅವ್ರಿಗೆ ಸಜೆಷನ್ ಕೊಡ್ತೀರಾ ಮೇಡಮ್?
Yes sir. ನಾನು ನನ್ನ ಸ್ಟಾಫಿಗೆಲ್ಲ ಹೇಳ್ತಾ ಇದ್ದೀನಿ ಸರ್.
ಹಾಂ ಹಾಂ
ಕೆಲವ್ರಿಗೆಲ್ಲ ಆಲ್ರೆಡಿ ಮೊನ್ನೆ ಮೇಡಮ್ ನೀವು ಹೋಗಿ ಬನ್ನಿ, ನೆಕ್ಸ್ಟ್ ನಾವು ಹೋಗ್ತೀವಿ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಪೇರೆಂಟ್ಸ್ಗೆ ಆಗಲಿ ಸ್ಟಾಫ್ಗೆ ಆಗಲಿ, ನಮ್ಮ ಅಕ್ಕನೂ ರೆಡಿ ಇದ್ದಾರೆ, she is also ready to come here.
ಹ್ಞೂ ಹ್ಞೂ
Okay, ಎಲ್ಲರಿಗೂ ಅದೇ ಮೆಸೇಜ್ ಇಡ್ತೀನಿ ಸರ್. ಕ್ಯೂರ್ ಆದರೆ ಸಾಕಲ್ವಾ ಸರ್?
ಹೌದು ಮೇಡಮ್, ಹೌದು.
ಎಲ್ಲೆಲ್ಲೋ ಹೋಗಿ ಖರ್ಚು ಮಾಡ್ಕೊಂಡು ಮೊದಲು ಕಮ್ ಕಮಿಂಗ್ ಟು ಒನ್ place ಅಲ್ವಾ, ಪರ್ಮನೆಂಟ್ ಕ್ಯೂರ್ನ ತಗೋಬೋದಲ್ಲ sir.
ಹಾಂ ಹ್ಞೂ
That is the suggestion for everyone, my staff and my children and other people also. ಅದೇ message, ಬನ್ನಿ, ಖಂಡಿತ ಕ್ಯೂರ್ ಇದೆ ಸರ್.
how are you feeling this ನೀವು?
ನನಗೆ ನಿಜ ಹೇಳಿ ಬಾಡಿ ಒಂಥರ ಹಗುರ ಆಗಿದೆ ಸರ್ ನನಗೆ.
ಹ್ಞೂ
I can walk. ನಾನು ಹೋಗ್ಬಿಡ್ತು ನನ್ನ ಪೇಯ್ನ್ ಅಂತ, I can't continue service ಅಂದರೆ sir forty minutes nearly daily teach ಮಾಡಬೇಕು ಅಂದರೆ ನಿಂತ್ಕೊಂಡು ಟೀಚ್ ಮಾಡೋಕೆ ಆಗ್ತಿರ್ಲಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
I use to sit desk ಇಟ್ಕೊಂಡು ನಿಂತ್ಕೊಳ್ತಾ ಇದ್ದೆ.
ಓ ಹ್ಞೂ ಹ್ಞೂ ಹೌದು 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 ಹೌದು.
ಅದು ಮಕ್ಕಳಿಗೆ ಕೂತ್ಕೊಂಡು ಪಾಠ ಮಾಡಬಾರ್ದು ಅಲ್ವಾ ಸರ್? ಅವರು ನಮ್ಮ ಕಣ್ಣ ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕು ನಾವು ಮಕ್ಕಳನ್ನ ಪಾಠ ಮಾಡಬೇಕಾದ್ರೆ.
ತುಂಬ ಆನೆಸ್ಟ್ ಮೇಡಮ್ ನೀವು ಪ್ರೊಫೆಷನ್ಗೆ, super.
Thirty years in one institution sir, private institution, ಅಲ್ಲೇ ಇದ್ದೀನಿ ನಾನು, ಅಲ್ಲೇ ಇದ್ದು ಅಲ್ಲೇ ತುಂಬ ಒಳ್ಳೆ ಇನ್ಸ್ಟಿಟ್ಯೂಷನ್, ಅಲ್ಲೇ ಇದ್ದು ಅಲ್ಲೇ ರಿಟೈರ್ಡ್ ಆಗ್ತಾ ಇದ್ದೀನಿ ಸರ್.
ಹ್ಞೂ ಹಾಂ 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 excellent madam, excellent.
ತುಂಬ ಒಳ್ಳೆ ನನ್ನ ಮಕ್ಕಳು ಸಹ ತುಂಬ ಡಾಕ್ಟರ್ಸ್ ಇದ್ದಾರೆ sir.
Wow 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 wow.
So many are children, thirty years service ಅಲ್ಲ, ದೊಡ್ಡ ದೊಡ್ಡ ಸ್ಟೂಡೆಂಟ್ಸ್ ಇದ್ದಾರೆ.
ಹ್ಞೂ ಹೌದು ಹೌದು ಹೌದು. I A S I P S officers ಎಲ್ಲ ಆಗಿರ್ತಾರೆ.
Okay, so you are the inspiration to everyone.
ಓ thank you Thank you madam. But ನೀವು ತುಂಬ ಅಡಾಪ್ಟ್ ಮಾಡ್ಕೊಂಡಿದ್ದೀರಾ.
Thank you so much.
ಲೈಕ್ ಇದೇ ಥರನ ಲೈಫ್ ಸ್ಟೈಲ್ ಮಾಡ್ತಾ ಹೋಗಿ.
ಖಂಡಿತ ಸರ್.
ನಿಮ್ದಿನ್ನೂ ಏಯ್ಟಿ ಕೆ ಜಿ ಇರೋದು ಬರ್ತಾ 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 ಒಂದು ಸೆವೆಂಟಿ ಸಿಕ್ಸ್ಟಿ ಫೈವ್ ಎಲ್ಲ ಬರಲಿ. ಫ್ಯಾಟಿ ಲಿವರ್ ಹೋಗ್ತಾ ಹೋಗ್ತಾ ವೆಯ್ಟ್ ಲಾಸ್ ಫಾಸ್ಟ್ ಆಗುತ್ತೆ.
ಎಸ್,
ಇವಾಗ ನಾಲ್ಕು ಕೆ ಜಿ ಬೇಗ ಡೌನ್ ಆಗಿದೆಯಲ್ಲ, ನೆಕ್ಸ್ಟ್ ಇನ್ನೊಂದು two months weight loss plateau ಅಂತಾರೆ.
ಹ್ಞೂ,
ಅದು ವೆಯ್ಟ್ ಲಾಸ್ ಅಲ್ಲೇ ಸ್ಟಕ್ ಆಗುತ್ತೆ. ಅಂದರೆ ಲಿವರ್ ಕ್ಲೆನ್ಸ್ ಆಗೋವರೆಗೂ ನೆಕ್ಸ್ಟ್ ಲೆವೆಲ್ ವೆಯ್ಟ್ ಲಾಸ್ ಆಗಲ್ಲ.
ಓಕೆ,
ನಂದು ಯೂಟ್ಯೂಬಲ್ಲಿ ವಿಡಿಯೋ ನಂಬರ್ ನೈನ್ ಒಂದಿದೆ ಫ್ಯಾಟಿ ಲಿವರ್ ಬಗ್ಗೆ.
ಹೌದು ಹೇಳಿದ್ರಿ ನೀವು. ಹೌದು ಹೌದು, ಸಡನ್ನಾಗಿ ಆಗಿ ಮತ್ತೆ ಸ್ಟಾಪ್ ಆಗುತ್ತೆ, ಮತ್ತೆ ಆಗುತ್ತೆ ಅಂತ.
ಹಾಂ, ಅದನ್ನು ಒಂದ್ಸರಿ ಇನ್ನೊಂದ್ಸರಿ ವಾಚ್ ಮಾಡಿ. ಹಾಂ, ಸ್ಟಾಪ್ ಆಗುತ್ತೆ, ವೆಯ್ಟ್ ಲಾಸ್ ಪ್ಲಾಟು ಮತ್ತೆ ಡೌನ್ ಆಗುತ್ತೆ.
ಎಸ್, ನಾನು ನೋಡಿದ್ದೀನಿ sir.
ಸೊ ಅದೇ ಥರನೇ ಅದೇ ಥರನೇ ವೆಯ್ಟ್ ಲಾಸ್ ಸ್ಟಾಪ್ ಆಗುವಾಗ ನೀವು ಡಿಸ್ಕರೇಜ್ ಆಗಬೇಡಿ.
ಓಕೆ,
ಸೊ ನಾನು ನಿಮಗೆ ಹೇಳ್ತಕ್ಕಂಥದ್ದು ಏನಂದರೆ, ಮುಖ್ಯವಾಗಿ ಇದೇನು ಡಯಟು ಮತ್ತು ಆದರೆ ಫಾಸ್ಟಿಂಗ್ ಇನ್ಕ್ಲೂಡ್ ಮಾಡಿ.
diet food. ಹ್ಞೂ,
Weekly one day fasting. ಬರೀ ನೀರು ಕುಡ್ಕೊಂಡಿರೋದು.
okay, full day full day full day.
S, ಬರೀ ನೀರು ಕುಡ್ಕೊಂಡಿರೋದು. ಇವಾಗ ನಿಮಗೆ
I am taking B P tab sugar tablet ಅಲ್ಲ ಸರ್, ಅದನ್ನು ತೊಗೋಬೋದಲ್ಲ?
ಅವತ್ತಿನ ದಿನ ಎಲ್ಲ ಮಾತ್ರೆ ಬಿಟ್ಬಿಡಿ.
ಮರ್ತು ಬಿಟ್ಬಿಡಿ. Okay sir, I do I do ನಾನು ಮಾಡ್ತೇನೆ.
ಅವತ್ತು ಮಾತ್ರೆ ಎಲ್ಲ ಮಾತ್ರೆ ಬಿಟ್ಬಿಡಿ. ಆ್ಯಕ್ಚುಲಿ ನಿಮ್ಮ ಬ್ಲಡ್ ಕ್ಲೀನ್ ಆಗ್ತಾ ಕ್ಲೀನ್ ಆಗ್ತಾ ಬಿ ಪಿ ಶುಗರ್ ಕೂಡ ನಾರ್ಮಲಿ ಬರ್ತಾ ಹೋಗುತ್ತೆ.
ಓಕೆ,
ಇನ್ಫ್ಯಾಕ್ಟ್ ಡಯಾಬಿಟಿಸ್ ರಿವರ್ಸಲ್ಗೆ ಬೆಸ್ಟ್ treatment ಬಂದು fasting.
ಇಲ್ಲ sir, I am feeling that is also normal.
Yeah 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 diabetes ರಿವರ್ಸಲ್ಗೆ one of the best.
Sugar B P ಎರಡೂ normal. I am feeling that one. ಎರಡು ಟ್ಯಾಬ್ಲೆಟ್ ತೊಗೊಳ್ತಿದ್ದೆ, ಈಗ I one tablet ಬಂದಿದ್ದೀನಿ.
ಯಾವುದು ಶುಗರ್ದು?
Sugar sugar night ಮಾತ್ರ ತೊಗೊಳ್ತಾ ಇದ್ದೀನಿ.
Wow, really super ma'am, super super super.
Night one sugar tablet, one B P tablet.
ಹಾಂ, ಇದೇ ಥರ ನೀವು intermittent fasting eleven and seven ಅಂತ ಒಂದು ಯೂಟ್ಯೂಬಲ್ಲಿ ಹೇಳಿದ್ದೀನಿ ನಾನು.
ಹೌದು, thirteen to fourteen hours ನಮ್ಮ ಹೊಟ್ಟೆ ಖಾಲಿ ಇರಬೇಕು, ಅದಕ್ಕೆ ಕೆಲಸ ಕೊಡಬಾರ್ದು.
eleven O clock ಯಾ ಖಾಲಿ ಇರಬೇಕು. ಖಾಲಿ ಇರುವಾಗ ಬಾಡಿಲಿರ್ತಕ್ಕಂಥ ಹಾರ್ಮೋನ್ಸು ನಾರ್ಮಲ್ಲಿಗೆ ಬಂದುಬಿಡುತ್ತೆ.
ಹೌದು sir.
ಹಂಗೆ ಇದು ಮಾಡೋಣ ma'am. Excellent madam, you are very happy.
Okay sir, thank you so much sir. T patients are coming in wheel, ನಡ್ಕೊಂಡು ಹೋಗ್ತಾರೆ, ಕುಂಟ್ಕೊಂಡು ಬರ್ತಾರೆ, ನಡ್ಕೊಂಡು ಹೋಗ್ತಾರೆ.
Wheel ಚೇರ್ಲ? ಹಾಂ ಹಾಂ
That is that truth I am saying.
ಏನೇ ಮೇಡಮ್, ಅವ್ರಿಗೆ ಆ್ಯಕ್ಚುಲಿ ವಾಸಿ ಆಗ್ಬೇಕನ್ನೋ ಟೈಮು ಅವ್ರಿಗೆ ಒಂದಿರುತ್ತೆ.
Yeah, ಹೌದು ಸರ್,
ಹಂಗಾಗಿ ಅವ್ರು ಮತ್ತೆ ಮುಖ್ಯವಾಗಿ ಸಿನ್ಸಿಯರಾಗಿ ನಾವು ಹೇಳೋದನ್ನ ಫಾಲೋ ಮಾಡ್ತಾರೆ.
ಹೌದು
They want to come out of pain, because pain ಅನ್ನೋದು ಯಾರಿಗೂ ಬೇಡ ಮೇಡಮ್.
sir, S, ಹೌದು ಸರ್. ಇಲ್ಲ ಸರ್, ಬೇಡ.
ನಮ್ಗೊಂದು ಅಲ್ಲೋ ಬಂದ್ರೆ ಒಂದು ಹತ್ತು ನಿಮಿಷ ಕೂಡ ತಡ್ಕೊಳಕ್ಕಾಗಲ್ಲ. ಈಗ ಪೇನ್ ಕಿಲ್ಲರ್ ಪವರ್ ಮುಗಿತಾ ಇದೆ ಅಂತ ಅಂದ ತಕ್ಷಣ ಅಲ್ಲೋ ಬರ್ತಾ ಇದ್ದಾರೆ, ಅಯ್ಯೋ ಯಾಕಲ್ಲ ಬರ್ತಪ್ಪ ಅಂತ ಮುಂಚೆನೇ ಪೇನ್ ಕಿಲ್ಲರ್ ತಗೊಂತೀವಿ.
ಹೌದು ಹೌದು,
ಅದು ಅಟ್ಲೀಸ್ಟ್ ಎರಡು ದಿನಕ್ಕೆ. ಇವರಿಗೆ ಐದು ವರ್ಷ, ಮೂರು ವರ್ಷ, ಹತ್ತು ವರ್ಷ ಗಟ್ಟಲೆ ಪೇನ್ ಇರುತ್ತೆ ಅಂತಂದರೆ ಪೇನ್ ಕಿಲ್ಲರ್ ತಗೊಂಡ್ರು ಬಾಡಿ ರೆಸ್ಪಾನ್ಸ್ ಮಾಡ್ತಾರೆ. ಆ ಪೇನಲ್ಲಿ ಲೈಕ್ we cannot survive ಆಗಕ್ಕೆ ಆಗಲ್ಲ ಮೇಡಮ್.
ಹ್ಞೂ,
ಅದು ತುಂಬ ಒಂಥರ ನರಕ ಥರ ಇರುತ್ತೆ.
ಹೌದು ಸರ್, ಹೌದು. ಇಲ್ಲ ಸರ್, ಚುಚ್ತಾ ಇತ್ತು ಸರ್ ಹಂಗೆ.
Yes yes madam, yes madam, very happy madam, very happy madam.
Really thank you so much sir.
Thank you madam.
Last one thing I sir want to say, God bless you sir.
<laughs> Thank you madam, thank you, thank you so
Continue your service. Okay, ಎಷ್ಟೋ ಜನಕ್ಕೆ ತುಂಬ ಹೆಲ್ಪ್ ಮಾಡ್ತಿದ್ದೆ, ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಟೀಮ್ಗೆ also.
thank you madam.
Thank you so much, thanks a lot.
Super madam. ಇವತ್ತು ನಿಮ್ಗೆ ಇಂಜೆಕ್ಷನ್ ಕೊಡ್ತಾ ಇಲ್ಲ ಮಂಡಿಗೆ, because ninety five percent ಕಡಿಮೆ ಆಗಿದೆ.
Okay sir, supplements. Okay, I can take up supplements.
so ಇಂಜೆಕ್ಷನ್ ಬೇಡ, just Supplements ಕೊಡ್ತೀನಿ, I V injections ಕೊಡ್ತೀನಿ, ಅದು ಹಾಕ್ಸ್ಬಿಟ್ಟು.
Yes sir. Okay sir, sure, thank you.
Thank you madam.